ನಾ ಒಂದು ಊರದನ್ರಿ, ಊರು. ನನ್ನ ಹೆಸರು ನಂದಿಕೋಲೂರು. ಏಯ್ ನೋಡ್ರಿಲ್ಲೇ, ನಾನು ನಿಮ್ಮೂರು, ನಿಮ್ಮ ಹತ್ರ ಮಾತಾಡ್ಬೇಕು. ನಿಮಗೆ ಜನ್ಮ ಕೊಟ್ಟೇನಿ, ಆ ಋಣಕ್ಕರ ನನ್ನ ಮಾತು ಕೇಳ್ರಿ. ಊರಾಗ ನೀರಿಲ್ದನ ನೀವು ನನ್ನ ಬಿಟ್ಟು ಹೋದ್ರಿ, ನಾನು ಒಬ್ಬಂಟಿಯಾಗೀನಿ, ಬಾಯಾರಿ ಕುಂತೇನಿ.
ಯಾರು ನೀರ್ ಮುಟ್ಟಂಗಿಲ್ಲ.
ಊರಾಗ ನೀರಿಲ್ಲ, ನೆಟ್ವರ್ಕ್ ಇಲ್ಲ,
ಹೆಂಗ ಮಾಡೋದು ಜಾತ್ರಿನ? ನಿಮ್ ಊರ್ ಸುಡ್ಗಡಕತ್ತೆ ಹೊರಲೆ.
ನಿಂತ ಕಡೆ ನಿಂತ ತೇರು, ಒಂದು ತೊಟ್ಟಿಲ್ಲ ನೀರು, ಹೆಂಗೋ ಜೀವ ಹಿಡ್ಕೊಂಡಿದ್ನಿ ರೀ. ನನ್ನ ಸಾಯಿ ಹೊಡ್ಯಾಕ ಅಂತಾನ ಬಂದ್ರು ನೋಡ್ರಿ ಈ ಇಂಬ್ಳಾಗ.
ನಮ್ಮನ್ ನೋಡಿ ಗುರ್ರ ಅಂತೀರಿನಲ್ಲೇ ನಾಯಿ ನನ್ ಮಕ್ಳ.
ಅವ್ ನಾಯಿಗಳಲ್ಲ ಕಣ, ನರಿಗಳು.
Each and every point on the spot workout ಆಯ್ತಾ ಹೋಯ್ತು. ಅದೇ ಇವತ್ತು ಜನ ಮೆ ತುಂಬ ಮೆಚ್ಚಕ್ಕೆ ರೀಸನ್ನೇ ಅದೇನೆ. ಇವರಿಬ್ಬರು ಕಾಂಬಿನೇಷನ್ ತುಂಬ ಚೆನ್ನಾಗಿ ಪ್ಲಸ್ ಆಯಿತು. ಸೊ ನನಗೆ I respect more and I believe in my director, then only I can trust myself. ನಾನು ಅವ್ರನ್ನ ಬಿಲೀವ್ ಮಾಡಿ ನಂಬಿದ್ರೇ ನನ್ನ ಟ್ರಸ್ಟ್ಗೆ ಒಂದು ವ್ಯಾಲ್ಯೂ ಬರುತ್ತೆ, ಇಲ್ಲಾಂದ್ರೆ ಬರಲ್ಲ. ಭಟ್ರ ಜೊತೆಲಿ ಯಾವಾಗಲೂ ಅಷ್ಟು ಆ ಕ್ಲೋಸ್ನೆಸ್ ಇತ್ತು. ಆಮೇಲೆ ಏನಾರಿದ್ರು ಏನು ಭಟ್ರೆ ಹಿಂಗೆ ಎಳಿತಾರ ಆ ಥರ ಕಾಮಿಡಿ ಮಾಡಿದ್ದು ಉಂಟು, ತುಂಬ ಚೆನ್ನಾಗಿದೆ. ಕೆಲವು ಜನ ಲಾಸ್ಟ್ಲಿ ಯಾಕೆ ಆ ಸಮಸ್ಯೆನ ಇನ್ನೂ ಕ್ಲಾರಿಟಿ ಕೊಡಬಾರ್ದು ಅಂತ ಹೇಳ್ತಾರೆ. ಪಿಕ್ಚರ್ ಲೆಂತ್ ಆದರೂ ಲೆಂತ್ ಅವರೇ ಅಂತಾರೆ.
ಶಿವಣ್ಣ, ಈ ಪಾತ್ರ ಇಷ್ಟು ಕಾಲದ ನಂತರ, ಒಂದು ಸುದೀರ್ಘವಾದ ಪ್ರಯಾಣದ ನಂತರ ಈ ಪಾತ್ರ ನಿಮಗೆ ಇಂಟೆನ್ಸಿವ್ ಆಗಿ ಎಲ್ಲಾದರೂ ತಟ್ಟಿತ?
ನಮಸ್ತೆ, ಬಿ ಗಣಪತಿ ಚಾನಲ್ಗೆ ಸ್ವಾಗತ. karataka damanaka ಮಾರುಕಟ್ಟೆಯಲ್ಲಿ ಮುಂದುವರಿತಾ ಇದೆ. ಇಂಥ ಸಂದರ್ಭದಲ್ಲಿ ಶಿವಣ್ಣನನ್ನು ಮಾತಾಡಿಸಿದರೆ ಹೇಗೆ ಅಂತ ಒಂದು ಆಲೋಚನೆ ಬಂತು. ಅದಕ್ಕೆ ಪೂರಕವಾಗಿ ಯೋಗರಾಜ್ ಭಟ್ರು ಮತ್ತು ಶಿವಣ್ಣನ ಪ್ರಥಮ ಕಾಂಬಿನೇಷನ್ನು, prabhudeva ಮತ್ತು ಶಿವಣ್ಣ ಮೊದಲ ಬಾರಿಗೆ ಒಟ್ಟಾಗಿ ಅಭಿನಯಿಸಿದ ಸಂದರ್ಭ, ಆ ಒಂದು ಅನುಭವ ಮತ್ತು ಆ ಚಿತ್ರದ ಒಟ್ಟು ಯೋಗರಾಜ್ ಭಟ್ರೊಟ್ಟಿಗಿನ ಅವರ ಕೆಲಸದ ಅನುಭವ, ಇವೆಲ್ಲವನ್ನ ಕೇಳೋಣ ಶಿವಣ್ಣನೊಟ್ಟಿಗೆ. ಯಾಕೆಂದರೆ ಬಹಳ ಕಾಲ ಆಗಿತ್ತು ಶಿವಣ್ಣನ ಮನೆಗೂ ಹೋಗದೇನೆ ಮತ್ತು ಶಿವಣ್ಣನನ್ನು ನಾವು ಇಂಟರ್ವ್ಯೂ ಮಾಡ್ದೇನೆ. ಹಾಗಾಗಿ ಇದೊಂದು ಸುಸಂದರ್ಭ. ಯಾಕೆಂತಂದರೆ ಇತ್ತೀಚಿನ ದಿನಗಳಲ್ಲಿ ಶಿವಣ್ಣ ಬಹಳ ಫ್ರ್ಯಾಂಕ್ ಆಗಿ ಮಾತಾಡಲಿಕ್ಕೆ ಆರಂಭಿಸಿದ್ದಾರೆ. ಬಹುಶಃ ಅದು ವಯಸ್ಸಿನ ಮಾಗುವಿಕೆಯೂ ಕಾರಣ, ಮತ್ತು ಅನುಭವದ ಹೊಡೆತ, ಪೆಟ್ಟು, ಆ ಮೂಲಕ ಮಾಗಿದ ಮನಸ್ಸು, ವಯಸ್ಸು ಇವೆಲ್ಲವನ್ನು ಒಂದು ರೀತಿಯಲ್ಲಿ ಶಿವಣ್ಣನನ್ನು ಬಹಳ ಮುಕ್ತವಾಗಿ ಮಾತಾಡುವ ನೆಲೆಗೆ ತಂದು ನಿಲ್ಲಿಸಿದೆ. ನನಗೆ ಬಹಳ ಇಷ್ಟ ಆಗಿದ್ದು ಈ ಸಂದರ್ಶನ. ಯಾವುದೇ ಒಂದು ಅಕಾಡೆಮಿಕ್ ಆದಂಥ ಸಂದರ್ಭದಲ್ಲಿ ನಾವು ಮಾತಾಡ್ತಾ ಇದ್ದೇವೆ ಅನ್ನುವ ಮಜಲುಗಳನ್ನು ಬಿಟ್ಟು, ಯಾಕೆಂದರೆ ನನಗೆ ಮತ್ತು ರಾಜ್ಕುಮಾರ್ ಅವರ ಕುಟುಂಬದೊಟ್ಟಿಗೆ ಒಂದು ಅನುಗಾಲದ ಸಂಬಂಧ, ನನಗೆ ಮತ್ತು ಶಿವಣ್ಣನ ಒಂದು ಒಡನಾಟವೂ ಕೂಡ ಅಷ್ಟೇ ಬಹಳ ಸುದೀರ್ಘವಾದದ್ದು, ಅನನ್ಯವಾದದ್ದು. ಹಾಗಾಗಿ ಒಂದು ಆಪ್ತವಾದಂಥ ನೆಲೆಯಲ್ಲಿ ಯಾವುದೇ ಫಿಲ್ಟರ್ ಇಲ್ಲದೇ ನೇರ ನೇರ ಒಂದು ಸಂದರ್ಶನ ನಡೆದದ್ದು ನನಗಾಗಲಿ ಶಿವಣ್ಣನಿಗಾಗಲಿ ಇಬ್ಬರಿಗೂ ಪಾರಸ್ಪರಿಕವಾಗಿ ಬಹಳ ಆಪ್ತತೆಯನ್ನು ಮತ್ತು ಒಂದು ರೀತಿಯ ಆತ್ಮತೃಪ್ತಿಯನ್ನು ತಂದುಕೊಟ್ಟಂಥ ಮಾತುಕತೆ ಇದು. ಬನ್ನಿ ಕೇಳೋಣ.
ಶಿವಣ್ಣ ನಮಸ್ಕಾರ.
ನಮಸ್ಕಾರ ಗಣಪತಿ.
ತುಂಬ ಕಾಲ ಆಯಿತು ನಾವು ಮಾತಾಡ್ದೇನೆ.
ತುಂಬ ಹೌದು ಹೌದು, ತುಂಬ ತುಂಬ ವರ್ಷಗಳೇ ಆಯಿತು.
ಹೌದು, ವರ್ಷಗಳೇ ಆಗೋಯ್ತು. ಇದೇ ಜಾಗದಲ್ಲಿ ನಾವು ಸುಮಾರು ಸರಿ ಟಿ ವಿಗೆಲ್ಲ ಇಂಟರ್ವ್ಯೂ ಮಾಡಿದ್ದೆವು. ನನಗೆ ಈ ಸಿನಿಮಾದಲ್ಲಿ ಎರಡು ಕಾರಣಕ್ಕೆ ಬಹಳ ಇಷ್ಟ ಆಯಿತು. ಒಂದು, ನಿಮ್ಮನ್ನು ನಾನು ಚಿಗುರದ ಕನಸು ಸಿನಿಮಾದಲ್ಲಿ ನೋಡಿದ್ದೆ. ಅಂದರೆ ಕಾರಂತರ ಕಾದಂಬರಿಯಲ್ಲಿ ನೀವು ನಿಮ್ಮ ಮೂಲವನ್ನು ಹುಡ್ಕೊಂಡು ಹೋಗುವಂಥ ವರ್ಣನ ಸಿನಿಮಾ. ಈ ಸಿನಿಮಾದಲ್ಲೂ ಮೂಲಕ್ಕೆ ನಿಷ್ಠವಾಗಿ ಮತ್ತೆ ವಾಪಸ್ ಹೋಗುವಂಥ ಒಂದು ಕೆಲಸ. ಆದರೆ ಹೋಗುವ ರೀತಿ ಬೇರೆ, ಹೋಗುವ ಪಾತ್ರ ಬೇರೆ, ಹೋಗುವ ಮನೋಭಾವ ಬೇರೆ. ಆದರೆ ಕೊನೆಗೂ ನೀವು ಅದರಲ್ಲಿ ಆ ಪಾತ್ರ ಹುಡುಕಾಟ ನಡೆಸಿ ಏನನ್ನ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಹೊರಡ್ತದೋ ಆಶಯ ಎರಡೂ ಕಡೆ ಒಂದೇ. ಸೊ ನನಗೆ ಬಹಳ ಸುಂದರವಾಗಿ ಕಂಡ್ರಿ ನೀವು ಗಡ್ಡ ತೆಗೆದದ್ದು ಇತ್ಯಾದಿ ಇದೆಲ್ಲ. ಈ ಪಾತ್ರವನ್ನು ಮಾಡಬೇಕಾದ್ರೆ ನೀವು ಕೇವಲ ಒಂದು ಸಿನಿಮಾ ಮನೋರಂಜನೆ ಅತ್ತಿ ಅಷ್ಟನ್ನೇ ಯೋಚನೆ ಮಾಡಿದ್ರ ಅಥವಾ ಅದರ ಆಚೆ ಏನಾದರೂ ಯೋಚನೆ ಮಾಡಿದ್ರ?
ಮೋರ್ ದೆನ್ ಎನಿಥಿಂಗ್ ಫಸ್ಟ್ ನಾನು ಫ್ರ್ಯಾಂಕಾಗಿ ಹೇಳ್ಬೇಕಂದ್ರೆ ಏನಂತೀವಿ, ಎಲ್ಲರೂ ಹೇಳ್ತಾರೆ ಥರ, ಇಲ್ಲ ಇದುವರೆಗೂ ನಾವು ಮಾಡಿಲ್ಲ ಅದೆಲ್ಲ ಇಲ್ಲ, ಆ ಥರ ಎಲ್ಲ ಸುಳ್ಳು ಹೇಳೋಕ್ಕೆ ಇಷ್ಟಪಡಲ್ಲ. ಒಂದು ಇಷ್ಟ ಆಗಿದ್ದು ಭಟ್ರು, ಯಾಕಂದ್ರೆ ನಂಗೆ ಭಟ್ರ ಜೊತೆಲಿ ಮಾಡಬೇಕಂತ ನನಗೆ ಪರಮಾತ್ಮ ನೋಡಿದಾಗಿಂದ ನನಗೆ
ಅದು ಯಾಕೆ ಇಷ್ಟು gap? ಭಟ್ರು ಯಾಕೆ ನಿಮ್ಮ ಕಾಂಬಿನೇಷನ್?
I don't know. ನಾನು ಹೇಳ್ತಾ ಇದ್ದೆ, ಯಾಕೆ ಭಟ್ರೆ ನೀವೇನು ನೀವೆಲ್ಲ ಟೈಮ್ಲಿ ಬಂದಾಗ ಹಗ್ ಮಾಡ್ತೀರಾ ಮಾತಾಡ್ತೀರಾ, ಯಾತಕ್ಕೆ ಮಾಡಲ್ಲ ಸರ್?
ಹಾಂ,
ಇಲ್ಲ ಸರ್, ಅದು ಕರೆಕ್ಟಾಗಿ ಕೂರ್ತಾ ಇಲ್ಲ ಕೂರ್ತಾ ಇಲ್ಲ ಕೂರ್ತಾರೆ ಅಂತ ಹೇಳ್ಕೊಂಬಂದರು. ಆಮೇಲೆ ಐದು ವರ್ಷದಿಂದ ಕಂಟಿನ್ಯೂಸ್ ಆಗಿ ಟಚ್ಲೇ ಇದ್ದಾರೆ. ಒಂದು ಸಬ್ಜೆಕ್ಟ್ ಮಾಡಿದ್ರು, ಎರಡು ಸಬ್ಜೆಕ್ಟ್ ಮಾಡಿದ್ರು, ಮೂರು, ಇನ್ನೊಂದು ಕಾಂಬಿನೇಷನ್ ನಾನು ಪ್ರಭುದೇವನ ಇನ್ನೊಂದು ಮಾಡಿದ್ರು, ಯಾವುದು ಸರಸ್ವತಿ ಅಂತ ಒಂದು, ಅದು ಟೇಕ್ ಆಫ್ ಆಗಬೇಕಾದ್ರೆ ಯಾಕೋ ಟೇಕ್ ಆಫ್ ಆಗಿಲ್ಲ. ಯಾಕೆ ಹಿಂಗೆ ಆಗ್ತದೆ ಯಾಕೆ ಹಿಂಗೆ ಆಗ್ತಾದೆ ಅಂತ ನೋಡಿದ್ರೆ ಕರೆಕ್ಟಾಗಿ ಬಂದ್ಬಿಟ್ಟು ಇದು Prabhudeva ಡೇಟ್ಸ್ ಇತ್ತು. ಆಮೇಲೆ ಒಂದು ಅವರು ಪ್ರೊಡ್ಯೂಸರ್ ರೆಡಿಯಾಗಿದ್ದರು. ಆಮೇಲೆ ಆ ಪ್ರೊಡ್ಯೂಸರ್ ಬೇರೆ ಕತೆ ಮಾಡಬೇಕಂತ ಬಂದಾಗ ಆ ಕತೆ ಇಲ್ಲ ಬೇಡ ನಮಗೆ ಅಂತ ಹೇಳ್ಬಿಟ್ಟು ಡ್ರಾಪ್ ಮಾಡಿಬಿಟ್ಟು ಅದು ರಾಕ್ಲೈನ್ಗೆ ಬಂತು. ಫಸ್ಟು ನನಗೆ ಇದು ಬಂದಿದ್ದು ರಾಕ್ Prabhudeva ಜೊತೆ ಕಾಂಬಿನೇಷನ್. ಯಾಕಂದ್ರೆ ನನಗೆ ಅವರು ತುಂಬ ಇಷ್ಟ Prabhudeva ಸರ್, ಯಾಕಂದ್ರೆ ಅವ್ರದ್ದು ಕಾಮಿಡಿ ಟೈಮಿಂಗ್ ತುಂಬ ರಿಚ್. ನನಗೆ ಅವ್ರ ಜೊತೆ ಒಂದು ಕಾಮಿಡಿ ಫಿಲ್ಮ್ ಮಾಡಬೇಕಂತ. ಆಮೇಲೆ ನನಗೂ ಈ ಸಾಕಷ್ಟು ಒಂದು ಹತ್ತು ವರ್ಷದಿಂದ ಬರೀ ಈ ಸ್ವಲ್ಪ ಸೀರಿಯಸ್ ರೋಲು, ಗ್ರೇ ಶೇಡೆಡ್ ಕಾಮಿಡಿ ಅಲ್ಲಲ್ಲಿ ಬಂದಿರ್ಬೋದು, ಜಾಸ್ತಿ ಇಲ್ಲ. ಬಟ್ ಫುಲ್ ಫ್ಲೆಜ್ಡು ಒಂದು ಸೀರಿಯಸ್ ಕಾಮಿಡಿ ವಿತ್ ಏನಾದರೂ ಒಂದು ಬರಲಿ. ಯಾಕೆ ನನಗೆ ಯಾಕೆ ಭಟ್ರ ಮೇಲೆ ನಂಬಿಕೆ ಅಂದರೆ ಸ್ವಲ್ಪ ಕಾಮಿಡಿ ಇದ್ರೂ ಒಂದು ಫಿಲಾಸಫಿ ಕಡೆ ಗಮನ ಕೊಡ್ತಾರೆ.
ಕೇವಲ ಕಾಮಿಡಿಗಾಗಿ ಕಾಮಿಡಿ ಅಲ್ಲ,
ಕಾಮಿಡಿ ಅಲ್ಲ, ಬಟ್ ಒಂದು ಫಿಲಾಸಫಿ ಇರುತ್ತೆ ಅದರಲ್ಲಿ. ಆಮೇಲೆ ಅವ್ರ ಇದರಲ್ಲಿ ಒಂದು ಜರ್ನಿ ಇರುತ್ತೆ. ಏನಂತೀವಿ, ಒಂದು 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 ಹುಡುಕಾಟ, ಒಂದು ಒಂದು ಜರ್ನಿಲಿ ಆ ಜರ್ನಿ ಹೋಗ್ತಾ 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 ಜರ್ನಿಲಿ ಯಾವ್ದಾರ ಒಂದು ಪ್ರಾಣಿದು ಇದರಲ್ಲಿ ಕುತಂತ್ರ ಥರ ತಂದು ಒಂದು ನರಿ ಥರ ಒಂದು ಕುತಂತ್ರ ಥರ ತಂದು somewhere some animal will be there.
ಹೌದು, ಹ್ಞೂ
ಇಲ್ಲ ಅನಿಮಲ್ ಕ್ಯಾರೆಕ್ಟರೈಸೇಷನ್ ತಂದರು. ಇವಾಗ ಪ್ರೀವಿಯಸ್ ಅನಿಮಲ್ ಅಂತ ಒಂದು ಪಿಕ್ಚರ್ ಬಂತು, ಯಾವುದು ರಣಬೀರ್ ಕಪೂರ್ದು, ಈ ಒಂದು ಸಂಜಯ್ ವಾಂಗಾನ ಅವ್ರದ್ದು.
ಹೌದು, ರಣಬೀರ್ ಕಪೂರ್, ಹೌದು
ಅವರು ಏನು ಮಾಡಿದ್ರು, ಆ ಅನಿಮಲ್ ನೇಚರ್ಡ್ ಮ್ಯಾನ್
ಹೌದು, ಅಂದರೆ ಮನುಷ್ಯನೊಳಗೆ ಇರಬಹುದಾದಂಥ
ಒಂದು ಪ್ರಾಣಿ. ಸೊ ಆ ಥರ ನಿಮಗೆ ಭಟ್ರು ಬಂದಾಗ ಏನಾಗುತ್ತೆ ಅಂದರೆ, he has got that animal natured ಪರ್ಸನ್ಲಿ ಕನ್ನಿಂಗು ಇರುತ್ತೆ, ವಿನ್ನಿಂಗು ಇರುತ್ತೆ.
ಹೌದು,
ಆ ರೀತಿ ಒಂದು ಶೇಡ್ ಇರೋದು ನನಗೆ ಕನ್ವಿನ್ಸಿಂಗ್ ಆಗಿರುತ್ತೆ ಅನ್ನೋದು ಒಂದು ಒಂದು ಇದು.
ಮತ್ತು ಕನ್ವಿನ್ಸಿಂಗ್ ಆಗಿರುತ್ತೆ,
ಆಮೇಲೆ ನನಗೂ ತುಂಬ ವರ್ಷ ಆಯಿತು ಕಾಮಿಡಿ ಮಾಡಿ. ಆಮೇಲೆ ಅದು ಆಮೇಲೆ ಇನ್ಸ್ಪೆಕ್ಟರ್ ವಿಕ್ರಮ್, ಗಡಿ ಗಲಾಟೆ ಅಳಿಂದ್ರು, ಗಡಿಬಿಡಿ ಅಳಿಯ, ಅದೆಲ್ಲ ಸಾಕಷ್ಟು ತುಂಬ ಆವಾಗ ಮಾಡಿ ಬಟ್ ತುಂಬ ಗ್ಯಾಪ್ ಆಯ್ತಲ್ಲ.
ಆಸೆಗೊಬ್ಬ ಮೀಸೆಗೊಬ್ಬ ಆದಮೇಲೆ ನೀವು ಹೌದು, ಗಲಾಟೆ ಅಳಿಯಂದಿರು, ಗಡಿಬಿಡಿ ಅಳಿಯ, ಹೌದು, ಒಂದು ಸೀರೀಸೇ ಬಂತಾಗ.
ಹಾಂ, ಸೊ ಅದಾದಮೇಲೆ ಸರಿ ಓಕೆ ಒಂದು ಮಾಡೋಣ, ಇದು ಮಾಡೋಣ. ಆಮೇಲೆ Prabhudeva combination, so we thought it will be good, freshness ಅನಿಸ್ಬೋದು ಜನಗಳಿಗೆ. ಯಾಕಂದರೆ ಬರೀ ಆಫ್ ಲೇಟ್ ಎಲ್ಲ ನಮಗೆ ಆ ಬಿಯರ್ಡ್ ನೋಡಿ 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 ಒಂದು ಚೇಂಜ್ ಇರುತ್ತೆ ಅಂದ್ಬಿಟ್ಟು ಮಾಡಿದೆ.
ಪ್ರಭುದೇವು ನಿಮ್ಮ ಕಾಂಬಿನೇಷನ್ ಇನ್ the sense ನನಗೆ ಎರಡು ನೃತ್ಯದಲ್ಲಿ ಕನ್ನಡದಲ್ಲಿ ಶಿವಣ್ಣ, ಬಟ್ ಆ ಕಡೆ ಅಥವಾ ಭಾರತೀಯ ಚಿತ್ರರಂಗದಲ್ಲಿ ಅವರದೇ ಆದಂಥ ಒಂದು ಛಾಪನ್ನು ಮೂಡಿಸಿದ್ದಾರೆ. ನನಗಲ್ಲಿ ಇಷ್ಟ ಆದದ್ದು ಏನು ಅಂತಂದರೆ, ನೀವಿಬ್ಬರು ಒಂದು ನೃತ್ಯದ ಮುಂದುವರಿದ ಭಾಗವನ್ನು ಕಾಣಲಿಲ್ಲ ನಾನು. ಆ ಎರಡು ಭಿನ್ನ ನೆಲೆಗಳು ಕಾಣ್ತಾ ಇತ್ತು. ನಿಮ್ಮ ನೃತ್ಯದ ರಿದಮ್ಮು ಪ್ಯಾಟರ್ನೇ ಬೇರೆ, ಅವರ ಹೆಜ್ಜೆ ಗುರುತುಗಳೇ ಬೇರೆ ಇತ್ತು. ಅದೇನಾದರೂ ಅದೇ ಥರ ಕಾಂಬಿನೇಷನ್ ಮಾಡಿದ್ರಾ ಅಥವಾ ಹೇಗೆ ಅದು?
ಇಲ್ಲ, ಅವ್ರು ಹೇಳಿದ್ರು ನಿಮ್ಮ ಸ್ಟೈಲ್ ಮಾಡಿ ಸರ್, ಅಂದರೆ what you you do.
ಹ್ಞೂ
ಅವರು ಒಂದು ಕೊರಿಯೋಗ್ರಾಫರ್ ಆ್ಯಕ್ಚುಲಿ Prabhudeva. ಯಾಕೆ ಅವ್ರಿಗೆ ನನ್ನ ಸ್ಟೈಲ್ ಇಷ್ಟ. ಅವ್ರು ಹೇಳೋರು, ಸರ್ ನಿಮ್ಮ ಸ್ಟೈಲ್ ತುಂಬ ಚೆನ್ನಾಗಿದೆ, ಒಂಥರ ಯೂನಿಕಾಗಿ ಮಾಡ್ತೀರಾ, ಅದು ಮಾಡಿ ಸರ್. ಅಂದರೆ more than anything you are you got that style. ಅಂದರೆ ಆ ಫಿನಿಶಿಂಗ್ ಪೋಸ್ಟ್ ತುಂಬ ಚೆನ್ನಾಗಿರುತ್ತೆ ನಿಮ್ಮದು. ಆ ಬಂದು ಎಂಡಿಂಗ್ ಮಾಡಿದಾಗ ಸುಮ್ಮನೆ ಏನೋ ಒಂದು ಆ್ಯಟಿಟ್ಯೂಡ್ ನಿಂತ್ಕೋತೀರ, ಆ್ಯಟಿಟ್ಯೂಡ್ ಫಾಲೋ ಮಾಡಿ ಸರ್, ಚೆನ್ನಾಗಿದೆ.
ಹೌದು.
ಅದೊಂದು ಪ್ಲಸ್ ಪಾಯಿಂಟ್ ಆಯ್ತು ನನಗೆ. ಸೊ ಅದರಿಂದ I think his nature is very easy and and he goes according to the heroes. ಅವ್ರ ಸ್ಟೈಲ್ ಏನು, ಇವ್ರದ್ದು ಬೇರೆ style. So we not want to copy each other.
So that what the difference ಅಂತ ಕಾಣುತ್ತೆ ನನಗೆ.
ನಿಮ್ಮಿಬ್ಬರ ಕಾಂಬಿನೇಷನ್ ಮಾಡುವಾಗ ನನಗೆ ಅನಿಸಿದ್ದು, ಅಲ್ಲಿ ಯಾವುದೋ ಒಂದು ಪಾತ್ರ ಒಂದು ಪಾತ್ರವನ್ನು ಮೀರ್ತದೆ ಅಥವಾ ಒಂದು ಪಾತ್ರ ಎಲ್ಲೋ ಹೆಚ್ಚು ಇದಾಗ್ತದೆ. ಆ ತಾಳಮೇಳಗಳು ಎಲ್ಲಿಯೂ ನಮಗೆ ಒಂದು ಡಿಫ್ರೆನ್ಸೇ ಕಂಡಿಲ್ಲ. ಅದು ಅದು ಒಂದಕ್ಕೊಂದು ಪೂರಕವಾಗಿ ಬೆಳೀತಾ ಹೋಗ್ತಾ ಇತ್ತು ಆ ಪಾತ್ರ. ಆ ಇಡೀ ಸ್ಟೈಲು ಬಹುಶಃ ಚಿತ್ರಕಥೆಯ ಸ್ವರೂಪವೇ ಆಗಿತ್ತು ಅಂತ ಅನಿಸ್ತದೆ ನನಗೆ.
I think screen play style ಹಂಗಿತ್ತು. ಅಂದರೆ ಭಟ್ರು ಬರಿಬೇಕಾದ್ರೆ ಹಂಗೆಲ್ಲ ಪ್ಲ್ಯಾನ್ ಮಾಡಿ ಬರ್ತಿದ್ರು. ಬಟ್ ನಾವು ಮಾಡಬೇಕಾದ್ರೆ ಎಲ್ಲೂ ನಾವು we not talk each other. ಅವ್ರು ಹೇಳಿದ್ರು ಮಾತಾಡ್ಕೊಂಬಿಟ್ರೆ ಕಷ್ಟ ಸರ್ ಅದು.
ಹೌದು,
ಅದು ನಮಗೆ ಡೇ ಒನ್ನಿಂದ ಆ ಕೆಮಿಸ್ಟ್ರಿ ಬಂದ್ಬಿಡ್ತು. ಅದನ್ನು ಫಾಲೋ ಮಾಡ್ತಾ ಹೋದು. ಆ ಸೈಲೆನ್ಸ್ ಎಲ್ಲಿ ಬೇಕು, ಆ ಲುಕ್ ಮಾಡ್ಬೇಕಾದ್ರೆ ಏನು ಏನು ರಿಯಾಕ್ಟ್ ಮಾಡ್ಬೋದು, ಆ look each and every point on the spot workout ಆಯ್ತಾ ಹೋಯ್ತು. ಅದೇ ಇವತ್ತು ಜನ ಮೆ ತುಂಬ ಮೆಚ್ಚಕ್ಕೆ ರೀಸನ್ನೇ ಅದೇನೆ, ಇವರಿಬ್ಬರು ಕಾಂಬಿನೇಷನ್ ತುಂಬ ಚೆನ್ನಾಗಿ ಪ್ಲಸ್ ಆಯಿತು ಅಂತ.
ಭಟ್ರೊಟ್ಟಿಗಿನ ಒಡನಾಟ ಹೇಗಿತ್ತು?
Is always very close. ಆಮೇಲೆ ಅವ್ರಿಗೆ ಒಂದು ನಮ್ಗೆ ಯಾವಾಗಲೂ, ಯಾಕೆ ನಾವು ತಂದೆ ಫಾಲೋವರ್ಸ್, ಯಾಕಂದ್ರೆ ಅಪ್ಪಾಜಿ ಡೈರೆಕ್ಟರ್ಸ್ ಅಂದರೆ ಸರಸ್ವತಿ ಪುತ್ರರು ಅಂದರೆ ಅವ್ರ ಬರವಣಿಗೆ ಬೇರೆ ಇರುತ್ತೆ, ಅವ್ರ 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 ನೋಟ ಇರ್ಬೋದು, ಅವ್ರ ಯೋಚನೆ ಇರ್ಬೋದು, ಆಲೋಚನೆ ಇರ್ಬೋದು. ಸೊ ನನಗೆ I respect more and I believe in my director, then only I can trust myself. ನಾನು ಅವ್ರನ್ನ ಬಿಲೀವ್ ಮಾಡಿ ನಂಬಿದ್ರೇ ನನ್ನ ಟ್ರಸ್ಟ್ಗೆ ಒಂದು ವ್ಯಾಲ್ಯೂ ಬರುತ್ತೆ, ಇಲ್ಲಾಂದರೆ ಬರಲ್ಲ. ಏ ಇಲ್ಲ ಕಣ ಅವ್ರು ಏನೋ ಆಟ ಆಡ್ತಾರೆ ಅಂತ ಬಂದುಬಿಟ್ರೆ ಕನ್ನಿಂಗ್ ಆಗ್ಬಿಡುತ್ತೆ, ತಿರ್ಗಾ ನರಿ ಬುದ್ಧಿನೇ ಬಂದ್ಬಿಡುತ್ತೆ. I should believe in. Sir ಇದಾಗಲ್ಲ ಸರ್ ಬೇಡ ಅಂದ್ಬಿಟ್ಟು ನಾನು ಸರ್ ದುಡ್ಡು ಬರುತ್ತಲ್ಲ ಅಂತ ಆ್ಯಕ್ಟ್ ಮಾಡಿಬಿಟ್ರೆ ಅದು
ಬಹುಶಃ ಶಿವಣ್ಣನಿಗೆ ಈ ಸಂದರ್ಭದಲ್ಲಿ ಅದರ ಅಗತ್ಯ ಇಲ್ಲ, ಮತ್ತು ಅದು ಅದರ ಅದರ ಇದು ಅನಿವಾರ್ಯತೆಯೂ ಇಲ್ಲ ಅಂತ.
ಅಗತ್ಯ ಇಲ್ಲ, ಆ್ಯಂಡ್ ಇಲ್ಲ. ಹಂಗೇನ ಇದ್ರೂ ನಾ ಭಟ್ರೆ ಭಟ್ರೆ ಏನೋ ಒಂದು ಡೌಟ್ ಬರ್ತಾ ಇದೆ, ಇದು ಈ ಪ್ರಿಲೂಡ್ ಸೀನ್ ಏನು, ನಾ ಇಲ್ಲಿ ಕೇಳ್ತೀನಿ ಸರ್, ಬಿಫೋರ್ ಸೀನ್ ಏನು ಬರುತ್ತೆ, ಇದಾದಮೇಲೆ ಏನು ಬರುತ್ತೆ, ಯಾತಿಗೆ ಇಲ್ಲಿ ಬದಲಾವಣೆ ಬೇಕಾ ಬ್ಯಾಡವಾ, ಇಲ್ಲ it's too early to be becoming all right. ಯಾಕಂದ್ರೆ ಇವ್ರು ಕಳ್ಳರು, ಹೇಳಿ ಕೇಳಿ ಕಳ್ಳರು, ಆ ಕಳ್ಳರಿಗೆ ಬೇಕಾ ಇದು ಬದಲಾವಣೆ ಇಷ್ಟು ಬೇಗನೆ ಅನ್ನೋದು ಒಂದು ಬ ಅವಾಗ ಕೇಳಿದಾಗ ಸರ್ ಇಲ್ಲ, ಆ ಟಾಂಟ್ ಕೊಡ್ತಾನೆ ಹೋಗ್ತೇನೆ ಹೋಗೋಣ ಸರ್, ಅದು ಬಂದ್ಬಿಟ್ಟು ಸೀರಿಯಸ್ ಆಗೋದು ಸೆಕೆಂಡ್ ಹಾಫಲ್ಲಿ. ಆ ಒಂದು ಅಂಡರ್ಸ್ಟ್ಯಾಂಡಿಂಗು. ಅದಕ್ಕೆ ಇನ್ನೊಂದು ಕ್ಯಾರೆಕ್ಟರ್ ಏನು ಮಾಡ್ತಾರೆ ಅವಾಗ ಅವಾಗ, ಏ ಹೋಗ್ಬಿಡೋಣ ಕಣ, ಏನೋ ಮಾಡೋಕೆ ಏನು ಮಾಡೋಕ್ಕಾಗಲ್ಲ ಕಣ, ಯಾಕೋ ಬೇರೆ ಥರ ಹೋಗ್ತಾ ಇದೆ, ಫಸ್ಟ್ ಎಸ್ಕೇಪ್ ಆಗ್ಬಿಡೋಣ, ಈ ತಾ ಮುದುಕಪ್ಪನ ಕರ್ಕೊಂಡು ಹೋಗ್ಬಿಡ್ಬೇಕು, ತುಂಬ ಅರ್ಲಿ ಆಗೋಯ್ತಾ ಬದಲಾವಣೆ, ಆ ಮಾತುಗಳನ್ನ ಈಸಿ ನಾವು ಮಾತಾಡ್ಕೊಂಡ್ಬಿಡ್ತಿದ್ವು. ಅದನ್ನು ಏನೋ ಮಾಡ್ತಾ ಅವ್ರು ಕ್ಲೀನ್ ಆ ಸ್ಪಷ್ಟನೆ ಕೊಡೋರು, ಹಿಂಗಿದೆ ಶಿವಣ್ಣ, ನೀವು ನಿಮ್ಮ ಬಾಯಲ್ಲಿ ಬಂದಾಗ ಏನಾಗುತ್ತೆ ಅಂದರೆ ಅದಕ್ಕೆ ವ್ಯಾಲ್ಯೂ ಬೇರೆ ಇರುತ್ತೆ. ಸರಿ, ಮೈಟ್ ಬಿ is right ಅನ್ನೋದು ಒಂದು ಅಂಡರ್ಸ್ಟ್ಯಾಂಡಿಂಗ್ ಇತ್ತು. ಸೊ ಅದರಿಂದ ಭಟ್ರ ಜೊತೆಲಿ ಯಾವಾಗಲೂ ಅಷ್ಟು ಆ ಕ್ಲೋಸ್ನೆಸ್ ಇತ್ತು. ಆಮೇಲೆ ಏನಾರಿದ್ರು ಏನು ಭಟ್ರೆ ಹಿಂಗೆ ಎಳಿತೀರ ಆ ಥರ ಕಾಮಿಡಿ ಮಾಡಿದ್ದು ಉಂಟು.
ಕರೆಕ್ಟ್ ಕರೆಕ್ಟ್,
ಸಿ that ಅದೆಲ್ಲ ಇಲ್ಲ ಅಂದ್ರೆ ಏನಾಗ್ಬಿಡುತ್ತೆ ಅಂದರೆ ಮೊನಟ.
ಮೊನೋಟೋನಸ್ ಆಗ್ಬಿಡ್ತದೆ.
ಆಮೇಲೆ ನಾವು ಪ್ರಾಕ್ಟಿಕಲ್ಲ ನಾವು ತುಂಬ ಓವರ್ ಆ್ಯಕ್ಟ್ ಮಾಡಬಾರ್ದು. ಏನು ನಾನು ಭಯ ಇದೆ, ಭಯ ಭಕ್ತಿ, ನಾನು ಆಮೇಲೆ ಡೈರೆಕ್ಟರ್ ಆ್ಯಕ್ಟರ್ ಅಂದ ತಕ್ಷಣ ಸುಮ್ಮನೆ ಹಂಗೂ ಇರೋಕ್ಕಾಗಲ್ಲ. I I I should have my fun.
Then only you will treat me as a friend. ಇಲ್ಲದ ಪಾಪ ಅಯ್ಯೋ ದೊಡ್ಡವರಪ್ಪ ಅಂತ ಬ ಅವರು ಬಂದ್ಬಿಟ್ರೆ ಪಾಪ ಆತನಿಗೂ ವರ್ಕ್ ಮಾಡೋಕ್ಕೆ ಕಷ್ಟ ಆಗುತ್ತೆ, ನನಗೂ ಕಷ್ಟ ಆಗ್ಬಿಡುತ್ತೆ. ನಾನು ತಿದ್ಕೊಳ್ಳೋಕ್ಕಾಗಲ್ಲ, ಅವರು ತಿದ್ದಕ್ಕಾಗಲ್ಲ. ನಮ್ಮ ಕತೆನೇ ಆಗ್ಬಿಟ್ರೆ ಬೇರೆ ಆರ್ಟಿಸ್ಟ್ಗಳ ಕತೆ ಏನಾಗುತ್ತೆ?
ಹೌದು.
ಅದಕ್ಕೆ ಈಚ್ ಆ್ಯಂಡ್ ಎವ್ರಿ ಆರ್ಟಿಸ್ಟ್, ತನಕಾಲ್ ಬರ್ನಿ ಅವ್ರು ಇರ್ಬೋದು, ಅವ್ರು ನಮಗಿಂತ ಸೀನಿಯರ್.
ಅಲ್ಲ, ಅವ್ರು ಎಷ್ಟು ಚಂದ ಮಾಡಿದ್ದಾರೆ.
ಏನು ಚ ಎಷ್ಟು ಚೆನ್ನಾಗಿದೆ ಅದಂದರೆ ಅವರೆಲ್ಲ ಬೇರೆ, ಆ ವಿಶೇಷತೆನೇ ಬೇರೆ. ಹೀರೋಯಿನ್ ನಾಯಕಿಯರಿರ್ಬೋದು, ಪ್ರಿಯಾನಂದ್ ಇರ್ಬೋದು, ಇಲ್ಲ ನಿಶ್ವಿಕಾ ಅವ್ರು ಇರ್ಬೋದು, ಎಲ್ಲರಿಗೂ ಅಂಡರ್ಸ್ಟ್ಯಾಂಡಿಂಗ್ ಇದ್ರೇ ಯಾವಾಗಲೂ ನಾವು ಅಟ್ಮಾಸ್ಫಿಯರ್ನ ಎಷ್ಟು ಹೆಲ್ದಿಯಾಗಿ ಇಟ್ಕೋತೀವೋ ಅಷ್ಟು ಹೆಲ್ದಿಯಾಗಿ ಸೀನ್ ಕಾಣುತ್ತೆ.
ಪ್ರಾಯಶಃ ಶಿವಣ್ಣ ಇದ್ದಲ್ಲ ಅದು ಇದ್ದಿರುತ್ತೆ ಅಂತ ಅಂದ್ಕೊಳ್ತೇನೆ ನಾನು.
ಇಲ್ಲ ಅದಿರುತ್ತೆ, ಬಟ್ ಜೊತೆಲಿ ಸೀನ್ ಕಂಟೆಂಟ್ ಹಂಗಿರ್ಬೇಕಲ್ಲ ಗಣಪತಿಯವರು. ಇಲ್ಲಾಂದರೆ ಏನಾಗ್ಬಿಡುತ್ತೆ, ಭಾಳ ಕಷ್ಟ, ತುಂಬ ಕಷ್ಟ, ಕ್ಲೀಶೆ ಆಗ್ಬಿಡುತ್ತೆ.
ಹೌದು,
ಯಾಕೆ ಇವತ್ತು ನೋಡಿ, ಇವಾಗ ರಿಪೋರ್ಟ್ಸ್ಲಿ ಕೆಲವು ಜನ ತುಂಬ ಚೆನ್ನಾಗಿದೆ, ಕೆಲವು ಜನ ಲಾಸ್ಟ್ಲಿ ಯಾಕೆ ಆ ಸಮಸ್ಯೆನ ಇನ್ನೂ ಕ್ಲಾರಿಟಿ ಕೊಡಬಾರ್ದು ಅಂತ ಹೇಳ್ತಾರೆ. ಹಿಂಗೆಲ್ಲ ಇರಬೇಕೇನಾಗುತ್ತೆ ಅಂದರೆ ನಾವು ಅದಕ್ಕೆ ಪಿಕ್ಚರ್ ಲೆಂತ್ ಆದರೂ ಲೆಂತ್ ಅವರೇ ಅಂತಾರೆ, ಎಲ್ಲಾದ್ರೂ ಫೇಸ್ ಮಾಡಬೇಕು. ಬಟ್ ಹಾಂ, ಸೊ ಎಲ್ಲರಿಗೂ ನಾವು ಕನ್ವಿನ್ಸ್ ಮಾಡೋಕ್ಕಾಗಲ್ಲ.
ಎಳೆ ಎಳೆತಾರೆ ಅಂತಾರೆ.
ಅದೇ ಹೇಳೋದು, ಪಿಕ್ಚರ್ನ ಎಲ್ರಿಗೂ ಕನ್ವಿನ್ಸ್ ಮಾಡೋಕ್ಕಾಗಲ್ಲ,
ಒಂದು ಮಿನಿಮಮ್ ಕನ್ವಿನ್ಸಿಂಗ್
ಒಂದು ಮಿನಿಮಮ್. ಇಲ್ಲಿ ನಾವು ಏಯ್ಟಿ ಪರ್ಸೆಂಟ್ ಮಿನಿಮಮ್ ಕನ್ವಿನ್ಸ್ ಮಾಡಿದ್ವಿ, ಟ್ವೆಂಟಿ ಪರ್ಸೆಂಟ್ ಲೈಕ್ ಮಾಡಿದ್ದಾರೆ.
ಅಷ್ಟೇ.
ಬಟ್ ಏನಂದರೆ ಅವರು ಇಲ್ಲಿ ಒತ್ತಡ ಕೊಡ್ಬೋದಾಗಿತ್ತೇನೋ ಅಂತ ಒಂದಿದು ಸಮಸ್ಯೆಗೆ. ಬಟ್ ಸಮಸ್ಯೆಗೆ ಒತ್ತಡ ಒತ್ತಡ ಕೊಟ್ಟರೆ ಏನಾಗುತ್ತೆ ಅಂದರೆ, ನನ್ನ ಪ ಇದರಲ್ಲಿ don't mistake me, ಯಾಕಂದರೆ ಸಮಸ್ಯೆಗೆ ಒತ್ತಡ ಕೊಟ್ಟರೆ ಏನಾಗುತ್ತೆ, ಡಾಕ್ಯುಮೆಂಟ್ರಿ ಆಗುತ್ತೆ,
ಹೌದು, ಸಿನಿಮಾ ಆಗೋದಿಲ್ಲ ಅದು.
ಸಿನಿಮಾ ಆಗೋಲ್ಲ, ಸಿನಿಮಾ ಆಗೋದಿಲ್ಲ, ಆ ಸೀರಿಯಸ್ನೆಸ್ ಹೊಂಟೋಗುತ್ತೆ. ಇವಾಗ ಟಿ ವಿಲಿ ನೋಡಿ, ಟಿ ವಿಲಿ ಎಲ್ಲ ಇದ್ರಲ್ಲೂ ಮಾಡ್ತಾವ್ರೆ, ಬರ ಡ್ರಾಟ್ ಅನ್ನೋದು ಎಲ್ಲರೂ ಮಾಡ್ತಾ ಇದ್ದಾರೆ.
ಆದರೆ ಎಲ್ಲೋ ಒಂದು ಕಡೆ ನನಗನ್ಸಿದ್ದು ಶಿವಣ್ಣ, ಗೊತ್ತಿದ್ದೋ ಗೊತ್ತಿಲ್ಲದೆಯೋ, ಈ ನೀರಿನ ಬರದ ಸಂದರ್ಭದಲ್ಲೇ ಈ ಸಿನಿಮಾ ಬಂತಲ್ಲ, ಅದು ತುಂಬ ಆಪ್ತವಾಯಿತು ಅಂತ ಅನ್ನಿಸ್ತು ನನಗೆ. ಆ್ಯಪ್ಟ್ ಆಯಿತು.
Yes sir, because they know the seriousness of the problem.
ಹಾಂ,
ಎಲ್ರಿಗೂ ಆ ಪ್ರಾಬ್ಲಮ್ ಬಗ್ಗೆ ಒಂದು ಗಮನ ಸೆಳೀತಾರೆ. ಅವಾಗ ನಾವು ಏನು ಮಾಡಬೇಕು, ಅದರಲ್ಲೂ ಒಂದು ಸೀನ್ ಚೆನ್ನಾಗಿಟ್ಟಿದೆ, ಒಂದು ಫೈಟ್ ನೋಡಿ ಹೆಂಗಿದೆ. ಅವ್ರು ಬರ್ತಾರೆ, ಏನೋ ಒಂದು ದೊಡ್ಡಣ್ಣ ಹತ್ರ ಬಂದಾಗ ಅಲ್ಲಿ ಯಾರೋ ನೀರು ಬಿಡ್ತಾರೆ, ನೋಡ್ತಾರೆ, ಏನೇ ನೀರು, ಏಯ್ ನೀರು ನಿಲ್ಸ ಅಂತ ಹೇಳ್ತಾನೆ, ನಿಲ್ಸ ನೀರನ್ನ ಅಂತ ಹೇಳ್ತಾನೆ. ಏಯ್ ನೀ ಯಾವನ ಕೇಳೋಕ್ಕೆ ಅಂತಾನೆ. ಅಪ್ಪ prabhudeva ತಗೊಂಡ್ರೆ, ಏಯ್ ಸರಿಯಾಗಿ ನೆಟ್ಟಿಗೆ ಮೈ ತೊಳ್ಕೊಳಕ್ಕೆ ನೀರಿಲ್ಲ, ಇನ್ನು ಮಜಾ ಮಾಡ್ತಿದ್ರೆ ನೀರನ್ನ ಅಂದರೆ they know that heatness.
correct. ಹಾಂ, ಇಲ್ಲ ಇಲ್ಲ, ಆ ಸೀನು ಈ ಮಹಾನಗರದಲ್ಲಿ ಇವತ್ತು I T B T ಅಥವಾ ಈ ಥರದ ಕಲ್ಚರಲ್ಲಿ ಆ ಹುಡುಗರು ಹುಡುಗಿಯರು ಹೊರಗಡೆ ಹೋಗಿ ಈ ಕ ಸಮ ಇದನ್ನು ನಮ್ಮ ನ್ಯಾಚುರಲ್ ಎನ್ವೈರ್ಮೆಂಟನ್ನು ಅಥವಾ ನೀರನ್ನು ಅಥವಾ ನಮ್ಮ ಪರಿಸರವನ್ನು ಯಾವ ರೀತಿ ಡಿಸ್ಟ್ರಾಯ್ ಮಾಡ್ತಾರೆ ಅನ್ನೋದಕ್ಕೆ ಭಾಳ ಪವರ್ಫುಲ್ ಸೀನ್ ಅದು.
Powerful scene ಅದು. ಏನಂದರೆ ಬರೀ ಜನ ಬಂದ್ಬಿಟ್ಟು ಬರೀ ಫೈಟ್ನ ನೋಡಿ ಎಂಜಾಯ್ ಮಾಡಿಬಿಟ್ಟು ಸಾಲದು, see the content behind that.
ಹೌದು,
ಅಂದರೆ ಅಂಥ ಕುತಂತ್ರಿ ನನ್ನ ಮಕ್ಕಳಿಗೆ ಹಂಗೆ ಅನ್ಸಿರ್ಬೇಕಾರೆ, ಹಿಂಗೆ ಇದೇ ಇದೇನ ಪ್ರಾಬ್ಲಮ್ಮು ಊರ್ಲಿ, ಇಲ್ಲಿ ನೋಡಿದ್ರೆ ನೀರನ್ನ ಹಿಂಗೆ ಮಾಡ್ತಾರೆ, ಏನು ಮಾಡೋಕ್ಕಲ್ವ. Indirectly it is scolding the system.
Correct.
We have to think in both the ways. ಅವಾಗೇನಾಗುತ್ತೆ, ನಿಮ್ಗೆ ಅಲ್ಲೇ ಆನ್ಸರ್ ಸಿಗುತ್ತೆ. ಅದಕ್ಕಂತ ಸಪ್ರೇಟಾಗಿ ಹೇಳೋದು, ಅದಕ್ಕಂತ ನೋ, ಬೇರೆ ಕತೆ ಆಗಬಾರ್ದು,
ಅಂದರೆ ಭಾಷಣ ಬೇರೆ, ನೀವು ವಿಜುವಲಿ ಅದನ್ನು ಇಂಪ್ಯಾಕ್ಟ್ ಆಗುವಾಗ ತೋರಿಸೋದು ಬೇರೆ
ಬೇರೆ ಅಲ್ವಾ, ಅದು ಇಂಪಾರ್ಟೆಂಟ್ ಆಗುತ್ತೆ.
ಯಾಕೆಂದರೆ ಪಾತ್ರಗಳು ಅಲ್ಲಿ ಎರಡೂ ಪಾತ್ರಗಳು ಅದು ಎಲ್ಲಿಯೂ ನಿಮಗೆ ನೀತಿ ಬೋಧನೆ ಮಾಡೋದಿಲ್ಲ, ಅದು
ಇಲ್ಲ ಎಂಟರ್ಟೈನಿಂಗಾಗಿ ಅವರು ಏನಂದರೆ ಅವ್ರ ಮೈಂಡ್ ಸ್ಪಾ ಪ್ರೆಸೆನ್ಸ್ ಆಫ್ ಅವಾಗ ಅವ್ರಿಗೆ ಏನೋ ಪ್ರಾಬ್ಲಮ್ ಬರ್ತಾರೆ. ಏನಂದರೆ ಹಿಂಗೆ ಬೇರೆ ಮಾಡಿಬಿಟ್ಟಿದ್ವಿ, ಈ ಜಾತ್ರೆ ಬೇರೆ, ಮದುವೆ ಬೇರೆ ಆಗಬೇಕು. ಯಾಕಂದರೆ ಜೀವನದಲ್ಲಿ ಅವ್ರ ಆಸೆ ಒಂದಿದೆ, ಆ ಆಸೆ ಜೊತೆಲಿ ಹೆಂಗೋ ಒಪ್ಕೊಂಬಿಟ್ಟಿದ್ವಿ, ಏನೋ ಮಾಡೋದು ಇವಾಗ ಒಂದು ಪ್ಲ್ಯಾನ್ ಕೊಡ್ತಾನೆ, ಹೋಗ್ತಾನೆ.
ಹೌದೌದು.
ಅಲ್ಲಿ ಸಿಟಿಗೆ ಹೋದಾಗ ಅವ್ನು ಅಲ್ಲಿ ಒಂದು ಡಾಬಾ ಅಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ಹಿಂಗೆ ಹೇಳ್ತಾನೆ, ಒಂದು ನಾಟಕ ಆಡ್ಬೇಕನ್ನೋದು ಗೊತ್ತಾ ಹೇಳಕ್ಕೆ ಬರ್ತಾನೆ. ಅಲ್ಲಿ ನಡೆಯುವಂಥ ಒಂದು ಸನ್ನಿವೇಶ, ಅವ್ನಿಗೆ ಏನೋ ಒಂದು ಪ್ರಾಬ್ಲಮ್ ಬಂದಿರ್ತಾರೆ. ಪ್ರಾಬ್ಲಮ್ ಬಂದು ಬಂದಾಗ ಇವರೇನೇ ಹಿಂಗೆ ಮಜಾ ಮಾಡ್ತಾರೆ ನೀರು, ಯಾಕೆ ಅಲ್ಲೊಂದು ಪ್ರಾಬ್ಲಮ್ ನೋಡಿದ್ದಾರೆ ಅಲ್ಲಿ.
ಹೌದು.
ಸಿ ಈ ಪ್ರಾಬ್ಲಮ್ ಜೊತೆಲಿ ಈ ಪ್ರಾಬ್ಲಮ್ ಸೇರಿಸಿ ಮಾಡಿ ಅದಕ್ಕೆ ಒಂದು ಏನೋ ಒಂದು ಪರಿಹಾರ ಅಂದರೆ ಅವ್ನು ಕರ್ಕೊಂಬಂದು ಒಬ್ಬ ಅವನು ಸೇಟು, ಈ ಗೋಲ್ಡ್ ವ್ಯಾಪಾರಿ ಒಬ್ಬ ಅಂತ ಬಿಟ್ಟು ಅಲ್ಲಿ ಕರೆಸ್ತಾರೆ. ಅಲ್ಲಿ ಬಂದು ಇವ್ರು ಬಂದು ಒಂದು ಗೋಲ್ಡ್ ಕಾಯಿನ್ ಥರ ಮಾಡಿ ಅಲ್ಲಿ ಬಿತ್ತಿ ಅವ್ರನ್ನ, ಆ ಬಿತ್ತದ ಬಿತ್ತಿ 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 ಏನಾಗುತ್ತೆ ಅಂದರೆ ಅದ್ರ ಅದರಿಂದ ಅವ್ರ ಕನ್ಸುಗಳು ಕಟ್ಕೊಂಡ್ಬಿಡ್ತಾರೆ.
ಹೌದು. ಮತ್ತು ಆ ನಿಮ್ಮ ಪಾತ್ರದ ಮೂಲಕ ಬರುವಂಥ ಡೈಲಾಗ್ ಬಹಳ ಇಷ್ಟ ಆಯ್ತು ನನಗೆ. ನಾವು ಬಿತ್ತಿದ್ದು ಚಿನ್ನದ ನಾಣ್ಯ ಅಲ್ಲ, ಕನಸುಗಳನ್ನು.
ಕನ್ಸುಗಳನ್ನ ಅಂದರೆ ಎಷ್ಟು ವ್ಯಾಲ್ಯೂಬಲ್ ಪಾಯಿಂಟ್ಸ್ ಇದೆ. ಏನು ಮಾಡೋದು ಗೊತ್ತಾಗ್ತಿಲ್ಲ, ಅವಾಗ ಏನಾದ್ರು ಮಾಡಬೇಕು, ಏನೋ ಮಾಡೋದು ಗೊತ್ತಾಗ್ಬಿಟ್ರೆ ಸುಳ್ಳು ಇಲ್ಲ ಕಣೆ, ಏನು ಮಾಡೋಕ್ಕಲ್ಲ, ಇನ್ಸ್ಪೆಕ್ಟರ್ ಹತ್ರ ಹೋಗೋಣ, ಅವರೇ ಕಳಿಸಿದ್ದು, ಸ್ವಲ್ಪ ಸಾಲ ಇಸ್ಕೊಳ್ಳೋಣ, ಎಲ್ಲರಿಗೂ ದುಡ್ಡು ವಾಪಸ್ ಕೊಡೋಣ, ಒಳ್ಳೆಯದಾಗಿ ಬದುಕ್ಬಿಡೋಣ ಕಣ, ಬೇಡ ಸಾಕು. ಅಷ್ಟರಲ್ಲಿ ಈ ಈ ಪ್ರಾಬ್ಲಮ್ ನಡೀತು.
ಆದರೆ ಎಲ್ಲೋ ಒಂದು ಕಡೆ ನಿಮ್ಮ ಮಾನಸಿಕವಾಗಿ ಆಗುವ ಬದಲಾವಣೆ ನಿಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ಆಗದೇ ಇದ್ದಾಗ ಆ ಕಾನ್ಫ್ಲಿಕ್ಟ್ ಕಾನ್ಫ್ಲಿಕ್ಟ್ ಹುಟ್ಕೊಳ್ತದೆ.
ಹೌದು
ಆದರೆ ನಿಮಗೆ ಒಳ್ಳೆಯವರಾಗಬೇಕು ಅಂತ ಆ ಪಾತ್ರ ಕನಿಸ್ತಾ ಇರ್ತದೆ, ಆದರೆ ಪರಿಸರ ನಿಮ್ಮನ್ನು ಒಳ್ಳೇದು ಮಾಡಲಿ ಹಾಂ
ಹೌದು, ಬಿಡಲ್ಲ. ಅದೇ ನಾವು ದಾರಿ ಅನ್ಕೋತೀವಿ, ಇದೇ ನಮ್ಮ ದಾರಿ ಅನ್ಕೋತೀವಿ, ಇಲ್ಲ ಯಾವುದೋ ಒಂದು ದಾರಿ ಇದೆ. ಯಾಕಂದ್ರೆ ಇಲ್ಲಾಂದ್ರೆ ಕಳ್ಳರಿಗೆ ಈ rockline venkatesh ಬಂದು ಹೇಳ್ಬೇಕಾದ ದಾರಿನೇ ಅಲ್ಲ ಅದು. ಅದು ಜೈಲರ್ ಬಂದು ಈ ಥರ ಒಂದು ದಾರಿ ಇವ್ನು ಮಾಡ್ತಾರೆ ಕಣೆ, ಇವ್ರು ನನ್ನ ಮಕ್ಕಳು ಕೇಳಿ ನನ್ನ ಮಕ್ಕಳು ಹೆಂಗಾರ ನಮ್ಮ ಅಪ್ಪನ ಕರ್ಕೊಂಬರ್ತಾರೆ. ಅವ್ರಿಗೂ ಕುತಂತ್ರಿ ಬುದ್ಧಿನೇ. ಅವ್ರ ಅಪ್ಪನ ಅವ್ನ ಯೋಚನೆ ಏನು, ಅವರಪ್ಪ ನಮ್ಮ ನನ್ನ ಊರು, ಅವ್ರ ತಂದೆ ಪಾತ್ರ ತುಂಬ ಚೆನ್ನಾಗಿ ತನಕಾಲ್ ಬನ್ನಿ ಮಾಡೋರು.
ಹೌದು ಹೌದು ಹೌದು.
ನನ್ನ ಊರು, ನಾನು ಊರು ಬಿಟ್ಟು ಬಾ ಅಂತ ಹೇಳಿದ್ರೆ ನನ್ನ ಮಗ ಬರ್ತಾ ಇಲ್ಲ ನನ್ನ ಊರಿಗೆ, ಎಲ್ಲ ಊರು ಬಿಟ್ಟು ಹೋಗ್ತಾ ಇದ್ದಾರೆ, ನನ್ನ ಮಗನೂ ಹಂಗೆ ಆಗ್ಬಿಟ್ರೆ ಏನು ಮಾಡೋದು ಅನ್ನೋದೇ ಅವ್ನ ಯೋಚನೆ. ಉದ್ಯೋಗ ಇದೆ ಕಣೆ, ನೀ ಬಂದು ಬಂದು ಹೋಗು ಬಾ ಅಂತೀನಿ, ಬರಲ್ಲ ಅಂತಾನೆ ನನ್ನ ಮೊಮ್ಮಕ್ಕಳನ್ನ ಕರ್ಕೊಂಡು.
ಶಿವಣ್ಣ, ಈ ಪಾತ್ರ ಇಷ್ಟು ಕಾಲದ ನಂತರ, ಒಂದು ಸುದೀರ್ಘವಾದ ಪ್ರಯಾಣದ ನಂತರ ಈ ಪಾತ್ರ ನಿಮಗೆ ಇಂಟೆನ್ಸಿವ್ ಆಗಿ ಎಲ್ಲಾದರೂ ತಟ್ಟಿತ?
ಸೆಕೆಂಡ್ ಹಾಫ್ಲಿ ತಟ್ಟಿತ್ತು ಒಂದು ಲೆವೆಲ್.
ಹ್ಞೂ
ಎಕ್ಸ್ಪೆಷಲಿ ಆಫ್ಟರ್ that ಈ ಈ ಮದುವೆ ಸೀರಿಯಸಸ್ ಬಂದಾಗ ಇವ್ರ ಮೇಲೆ ನಂಬಿಕೆ ಇಲ್ಲ ಅಂದರೆ ನಾವು ಅಂದರೆ ನಂಬಿಕೆ ಕಳ್ಕೊಳ್ಳೋಷ್ಟು ಕೆಟ್ಟವರ ನಾವು.
ಹ್ಞೂ ಹ್ಞೂ
ಅಲ್ವಾ? ನಮ್ಮ ಮನುಷ್ಯ ನಂಬಿಕೆ ಕಳ್ಕೊಂಬಿಟ್ರೆ ಬದುಕಿದ್ದು ವೇಸ್ಟ್ ಅಲ್ವಾ ನಾವು?
ಹೌದು.
ಅದು ಅವ್ನಿಗೆ ಹೇಳೋಕ್ಕಾಗಲ್ಲ, ಯಾಕಂದ್ರೆ ಇಬ್ಬರು ಕಳ್ಳರು. ಆಮೇಲೆ ಅದೇ ಥರ ಒಬ್ರು ಕಳ್ಳರು ಹೊಡಿತಾರೆ, ಏಯ್ ಕಳ್ತನ ಕಳ್ತನ ಮಾಡಿ ತಪ್ಪು, ಹಾಂ ನೀನೇ ಹೇಳ
ಹಾಂ.
ಅವಾಗೆಲ್ಲ ಹಾಂ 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 ಕಳ್ ಸಿ ಆ ಗಿಲ್ಟ್ ಫೀಲಿಂಗ್ ಇದೆಯಲ್ಲ, ಲಾಟ್ ಆಫ್ ಸೀನ್. ಇದನ್ನು ಏನು ಮಾಡ್ತೀವಿ ನಾವು ಎಂಟರ್ಟೈನಿಂಗಾಗಿ ನೋಡ್ಬೇಕಾದ್ರೆ ಆ ಕಂಟೆಂಟ್ ವ್ಯಾಲ್ಯೂ ನೋಡ್ಬಿಟ್ರೆ ಜನ ನಮಗೆ this is what small small things. ಆ ಬದಲಾವಣೆಗೆ ಬದಲಾವಣೆ ಸೃಷ್ಟಿಯ ನಿಯಮ. ಯಾಕೆ ಆ ಪಾತ್ರದ ಸೃಷ್ಟಿ ಹಂಗಿದೆ. ಅವ್ರು ಅವಾಗೇನು ಸರ್ ಬಂದ್ಬಿಟ್ಟ ಸರ್ ಬ ಅದು ಬಂಗಾರ ನಾಣ್ಯ, ಅದು ಸುಳ್ಳೇನೆ. ಅವ್ರ ಮನಸ್ಸಲ್ಲಿ ಏನೋ ಹೋಗಿ ಹೋಗಿ ಇದನ್ನು ಕಳ್ತನ ಮಾಡಿ ಏನು ಸಿಗಲ್ಲ ನಿಮಗೆ ಅಂತ ಅವ್ರಿಗೆ ಪಾಯಿಂಟ್ ಆಫ್ ವ್ಯೂ. ಬಟ್ ತಿರ್ಗಾ ಕಳ್ತನ ಮಾಡ್ಬೇಕಂತ ಬ್ಯಾಡ್ ಬ್ಯಾಡ್ ಅಂತ ಹೇಳೋದು ಇವರೇ. See, lot of small small things are there where it is got moral values ಇದೆ.